ಸದಾನಂದ, ಮಲಗಿದ ಘಟಸರ್ಪದ ಎಡೆಯನ್ನು ತುಳಿದು ನಿನ್ನ ಗೋರಿಯನ್ನು ನೀನೇ ತೋಡಿಕೊಂಡೆ. ಸುನೀತೋ, ಸರ್ವ ಸುಂದರಿ ಎಂದು ಗರ್ವದಿಂದ ಮೆರೆದು ನೋಡುವವರ ಕಣ್ಣನ್ನೇ ಸೆಳೆದು ನೀನು ಸರ್ವಾಧಿಕಾರಿ ಎಂದು ಪ್ರೇಮದ ಪರಿಮಳವನ್ನು ಸೆರೆಗೊಳ್ಳದೆ ಹೋದರೆ ನನ್ನ ಹೆಸರು ರಸಿಕ ರಾಜನೇ ಅಲ್ಲ. ದಂತದ ಗೊಂಬೆಯಂತಿರುವ ನನ್ನ ರಂಬೆ, ದುಂಡು ಮಲ್ಲಿಗೆಯಂತಿರುವ ನಿನ್ನ ಮುಖಕ್ಕೆ ಮುದ್ರೆ ಎತ್ತದೆ ಬಿಡುವವನಲ್ಲ ಈ ಛಲ ದೊಡ್ಡ ಮಲ್ಲ.
ಘನವಾದ ವಿಚಾರ ಮಾಡ್ತಾ ಇದ್ರಲ್ಲ, ಏನ್ ವಿಷಯ?
ಓಹೋ ಬಾ ಸುಜಾತ, ಕನಸಿನಲ್ಲಿ ಕಣ್ವರಿಸಿದ ಕನ್ಯೆ ಕಣ್ಮುಂದೆ ಬಂದಾಗ ಆಗುವ ಆನಂದ ಅಪಾರ. ಈ ಎನೆಯನ ಮನ ತಣಿಸಲು ಕುಡಿದು ಕುಪ್ಪಳಿಸುವ ಆನಂದ ಅತಿರೇಕದಲ್ಲಿ ಸುಜಾತ.
ಸರಿ ರೀ, ಹಾಗೇ ಆಗ್ಲಿ.
ಸುಂದರಿ ನನ್ನ ಬಂಗಾರಿ,
ನಟರಾಜ್, ಸಿಕ್ಕ ಸಿಕ್ಕ ಹೆಣ್ಣುಗಳ ಜೊತೆ ನಾಟ್ಯವಾಡಲು ಇದನ್ನು ಸೋಳೆಯರ ಮನೆ ಎಂದು ತಿಳಿದಿರೋ ಮನೆ ಆಡ.
ಅಲ್ಲ, ನಿಮ್ಮ ಅಪ್ಪ ಗಳಿಸಿದಂಥ ಆಸ್ತಿ ಕೀರ್ತಿ ಎಲ್ಲ ರೊಕ್ಕ ರೊಕ್ಕ ಎಲ್ಲ ಸುಮ್ಮನೆ ಯಾಕೆ ಎಲ್ಲ ಹಾಳು ಮಾಡ್ಬೇಕಂತ ಅಲ್ಲ, ಇದು ಮಾಡಿದ್ರೆ ಏನು ನಿಮ್ಮದು ನಮಗಾರ ಹಿಡ್ತಾ ನೋಡ್ರಪ್ಪ, ನೀವು ಏನು ಭೀ ಹೇಳ್ರಿ.
ಲೇ ಚೆನ್ನ, ನನ್ನ ಮನೆಯನ್ನ ತಿಂದು ನನಗೆ ಬುದ್ಧಿ ಹೇಳುವಟ್ಟು ಬಲ್ಲಿದವನಾದಲೇ ಮಗನೇ, ಮಗನೇ ನಿನಗೆ ಸೊಕ್ಕು.
ನಮ್ಮ ಕೈ ಮುಗಿತೀನಿ ದಣ್ಯಾರ, ನಮ್ಗೆ ಯಾಕೆ ಹೊಡೆಯತ್ತೀರಿ? ನಾವು ಹಿರಿಯವಿದ್ದೀನಿ ಅನ್ನೋ ದೃಷ್ಟಿಕೋನದಿಂದ ಒಂದು ಮಾತು ಹೇಳಿಗೇನ್ರಿ. ನೀವು ನನಗೆ ಹಿಂಗೆ ಹೊಡಿತೀರಪ್ಪ ಅಂದ್ರೆ ನಾ ದಯವಿಟ್ಟು ನಾ ಈಗ ಎತ್ತಿತೀನಿಪ್ಪ ಸಾವ್ಕಾರ.
ನಟರಾಜ್, ಹೆತ್ತ ತಂದೆ ಅಂತಿರುವ ಚನ್ನಪ್ಪನ ಮೇಲೆ ಕೈ ಮಾಡುವನು ಕತ್ತೆ.
ಹಾಡಡಿ ಹೆತ್ತು ತಂದೆ ಎಂದು ಅಂದಿದ್ದು ಅನಿಸಿಕೊಂಡು ಅಂಜಿ ನಡೆದೆ. ಆದರೆ ಆಳಿನ ಮುಂದೆ ಕೀಳಾಗಿ ಕಂಡು ಕೆಟ್ಟ ಮಾತುಗಳು ಆಡಿದರೆ ನಿನ್ನ ಕೆಟ್ಟ ಬುದ್ಧಿಯನ್ನು ನೆಟ್ಟಗೆ ಮಾಡಿಕೊಂಡರೆ ಸರಿ, ಇಲ್ಲವಾದರೆ ನಿನ್ನ ಪಾಲಿಗೆ ಕೆಟ್ಟ ಒಳವಾಗಬೇಕಾಗುತ್ತದೆ. ಎಚ್ಚರವಿರಲಿ.
ಅಪ್ಪೋ, ಮಮತೆಯಿಂದ ಬೆಳೆಸಿದ ಮಗ ತಂದೆ ಎದುರಿಗೆ ನಿಂತು ದಿಟ್ಟತನದಿಂದ ಉತ್ತರ ಕೊಟ್ಟು ಎಚ್ಚರ ಎಂದು ಹೇಳುವೆ ಕೆಟ್ಟ ನೀಚ ಮಗನಾಗುತ್ತೆ ಅಂತ ನಾ ತಿಳಿದಿರಲಿಲ್ಲ. ಏನಲೇ ಕತ್ತೆ ಕಿರುವ, ಕೆಟ್ಟ ನನ್ನ ಬುದ್ಧಿಯನ್ನು ತಿದ್ದಿಕೊಂಡರೆ ಈ ಮನೆಗೆ ಮಗನಾಗುವಿ. ಮನೆಗೆ ಮಗನಿಲ್ಲದೆ ಬೀದಿ ಬೀದಿಯಲ್ಲಿ ತಿರುಕ ನಾಯಿ ಆಗುವೆ. ಮಗನ
ನಾಯಿ ಅರಕು ಅರಿವಿಯ ಹಾಕಿಕೊಂಡು ತಿರುಬೇಕಿ ತಿರುಕನಂತೆ ತಿರುಗಿದ್ದೆ ಹೋದರೆ ಎತ್ತ ತಂದೆ ಎನ್ನುವುದು ಮರೆತು ಸದ್ದಿಲ್ಲದ ಬುದ್ಧಿಜೀವಿಯಂತೆ ಭೂಮಿಯ ಮೇಲೆ ಬೀಳಿಸುವೆ ನಿನ್ನ ಹೆಣ. ತಿಳಿದುಕೋ.
ನೀನು ಕೊಳಕ ಕುನ್ನಿ ಎನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಅದಕ್ಕೆಂದೇ ಇಡೀ ಆಸ್ತಿಯನ್ನು ಯಾರ ಹೆಸರಿಗೆ ಬರೆಯಬೇಕು ಅವರ ಹೆಸರಿಗೆ ಮಾಡಿ ಇಟ್ಟಿದ್ದೇನೆ. ಮೇಲಾಗಿ ಹೇಳಿದರೆ ಹೆತ್ತವರ ಆಣೆ ಅಂದರೆ ಆಣೆ ಸಹ ತೆಗೆದುಕೊಂಡಿದ್ದೇನೆ. ನೀನು ಎಷ್ಟು ಹಾರಾಡಿದರೇನು, ನೀನು ಎಷ್ಟು ಕಿರಿಚಾಡಿದರೇನು, ಅದು ನಿನಗೆ ಸಿಗುವುದೇ ಇಲ್ಲ, ತಿಳಿದುಕೋ.
ನಂಜೇಗೌಡ, ಹಡೆದ ಕರಳಿನ ಕುಡಿಯನ್ನು ಕೆಡೆಗೆಣಿಸಿ ಕೆಡಕು ಬಯಸುವ ಕೆಟ್ಟ ತಂದೆ ಎನ್ನುವುದು ಇವತ್ತು ಗೊತ್ತಾಯಿತು. ನಮ್ಮ ಸರ್ವ ಆಸ್ತಿಯನ್ನು ಮತ್ತವರ ಹೆಸರಿಗೆ ಮೇಲೆ ಬರೆಸಿದೆಯೇನು ನಂಜೇಗೌಡ? ಇದುವರೆಗೂ ಈ ನಿನ್ನ ಮಗನ ಒಂದು ಮುಖ ನೋಡಿದ್ದೆ, ಆದರೆ ಇನ್ನೊಂದು ಮುಖ ನೋಡಲೇ ಇಲ್ಲ ಅಲ್ಲ. ನಾನು ಆಡಿದ್ದೆ ಮಾಡುವನು, ಮಾಡಿದ್ದೆ ಆಡುವನು. ಹೇಳು ನಂಜೇಗೌಡ, ಹೇಳು. ನಿನ್ನ ಪ್ರಾಣದ ಮೇಲೆ ಪ್ರೀತಿ ಇದ್ದರೆ ಈಗಲೇ ನಿಜವಾಗಿ ಹೇಳು, ಇಲ್ಲವಾದರೆ ಗುಂಡು ಹಾರಿಸಿ ನಿನ್ನ ದೇಹವನ್ನು ತುಂಡರಿಸಿ ಬಿಡುವೆ.
ಧನ್ಯರ
ನಿನ್ನಂತ ಕುನ್ನಿಗೆ ಹೆದರಿ ಹಿಂಜರಿದರೆ ಈ ಸಮಾಜದಲ್ಲಿ ಸಂಪತ್ತು ಗಳಿಸುವವರೆಲ್ಲ ಎಮ್ಮೆಯಾಗಿ ಮೆರೆಯುತ್ತಿರಲಿಲ್ಲ.
ಸುಮ್ಮನೆ ನನ್ನನ್ನು ಕೆಣಕಬೇಡ. ಯಾರ ಯಾರ ಹೆಸರಿಗೆ ಬರೆಸಿರುವಿ ಬೇಗನೆ ಬಗಳು, ಇಲ್ಲವಾದರೆ ಹಾರಿಸುವೆ ಗುಂಡನ್ನು.
ಹೆತ್ತ ತಂದೆ ಎದಿ ಗುಂಡಿಗೆ ಗುರಿ ಇಡುವ ಗಂಡು ಬಂಡು ಸಮಾಜಕ್ಕೆ ಗಂಡು ಬಂಡು ಮಳೆ ಬೇಕೆಂದು ಹರಕೆ ಹೊತ್ತ ತಾಯಿಯವರಿಗೆ ತಪ್ಪುತ್ತಲ್ಲ ಎನ್ನುವ ತತ್ವ ನಿನ್ನಿಂದಲೇ ಗೊತ್ತಾಗಲಿ ಸಮಾಜಕ್ಕೆ. ಇಂಥ ದೃಶ್ಯ ಕಂಡಾದರೂ ಹೆಚ್ಚಿಸಿಕೊಳ್ಳಲಿ ನಮ್ಮ ಹುಚ್ಚು ಸಮಾಜ. ಏ ಮಗನ, ಹಾರಿಸಲೇ ಗುಂಡು ನನಗೆ.
ನೀವು ತಂದಿನ ಕೊಂದು ಅಂತ ಇದು ಮಾಡಕ್ ಹೋಗ್ಬಿಡ್ದಾರ. ಪಾಪ ಅವ್ರು ಚಲೋ ಮನುಷ್ಯ ಅದಾರಿ, ಅವರಿಂದ ನಾವು ಚಂದ ಇದೀವಿಪ್ಪ. ದಯವಿಟ್ಟು ನೀವು ಹೊಡೆಯೋ ಕೆಲಸ ಮಾಡಬೇಡ್ರಿ, ನಿಮ್ಮ ಕಾಲಿ ಬೀಳ್ ಬೀಳ್ತಿಂದ್ರ ಯಾರ.
ಏ ಚೆಂಡು, ಸುಮ್ಮನೆ ನಿಲ್ಲುತ್ತೀಯೋ ಏನು? ನಿನ್ನನ್ನು ಗುಂಡು ಹೊರಿಸಿಕೊಂಡು ಬಿಡಲು. ಎತ್ತ ಪಿತನ ಕತ್ತು ಕೊಯ್ಯುವ ಕಟುಕನೆಂದು ಗೊತ್ತಾಗಿದರು ಇವನನ್ನು ಸುಮ್ಮನೆ ಬಿಡಬಾರದು. ನೆನೆಸ್ಕೋ, ನಿನ್ನ ಪ್ರಾಣ ಪಕ್ಷಿ ಹಾರಿ ಹೋಗುವ ಮುನ್ನ ಯಾರ ಹೆಸರಿಗೆ ಬರೆದಿರುವೆ ಬೇಗನೆ ಬಗಳು, ಇಲ್ಲವಾದರೆ ನಿನ್ನ ದೇಹವನ್ನು ತುಂಡರಿಸಿ ಬಿಡುವೆ.
ನನ್ನನ್ನು ತುಂಡರಿಸುವಷ್ಟು ಪುಂಡನಾದೆಲೆ ಭಂಡ. ಖಡಖಂಡಿತವಾಗಿ ಮಾತನಾಡುತ್ತಿರುವ ನೀನು ಈಗಿಂದೀಗಲೇ ನನ್ನ ಮನೆ ಬಿಟ್ಟು ಹೊರಟು ಹೋಗು.
ಈ ಮನೆಯಿಂದ ಹೊರಟು ಹೋಗುವ ಮೊದಲ ಈ ಯಮಲೋಕಕ್ಕೆ ನಿನ್ನನ್ನೇ ಆರಿಸಿ ಬಿಡುವೆ. ಹಾ, ಅನುಭವಿಸು ಮಗನ ಸುಖ. ಬಾಯಲೇ ಸೋಳೆ ಮಗನ.
ನಟರಾಜ್, ನಿನ್ನಂತ ಕುನ್ನಿಗೆ ಜನ್ಮ ಕೊಟ್ಟ ನಾನು ಪಾಪಿ ನಟರಾಜ್, ನಾನು ಪಾಪಿ. ನನ್ನಂತೆ ಮುಂದು ದಿನ ನಿನಗೆ ಸಾವಿಟ್ಟು ಕಟ್ಟಿಟ್ಟ ಬುತ್ತಿ. ಹೇಳಿದರೆ ಹೆತ್ತವರ ಆಡೆಂದು ಆಣೆ ಮಾಡಿದ್ದೇನೆ. ಅಯ್ಯೋ ಶಿವ ಶಿವ ದೇವರೇ, ನನ್ನ ಹೊಟ್ಟೆಯಲ್ಲಿ ಸಂಕಟ.
Here, here. ನನ್ನ ಆಸೆಗೆ ಅಡ್ಡ ಬಂದವರನ್ನು ಕರುಣೆಯಿಲ್ಲದೆ ಕತ್ತರಿಸಿ ಹಾಕಿ ಈ ಕಲಿಯುಗದ ಕೀಚಕನ ಧರ್ಮ. ಹೆತ್ತ ಪಿತನ ಎದೆಗೆ ಗುಂಡಿಟ್ಟು ಕೊಂದು ಈ ಕಲಿಯುಗದಲ್ಲಿ ಈ ಕಲಿಯುಗದ ಬಬ್ಬರವಾನ ಸಂದಿಲ್ಲದೆ ಬುದ್ಧಿಜೀವಿಯಂತೆ ಹೆತ್ತ ಪಿತನ ಹೆಣ ಭೂಮಿಯ ಮೇಲೆ ಉಳಿಸಿದೆ. ತಡ ಮಾಡದೆ ನಾನು ತಪ್ಪಿತನಾಗುವೆ.
ಕೊಲೆಯ ಬಲೆಯಿಂದ ಬಿಡಿಸಿಕೊಂಡು ನೋಡಿ ಯಾದರೂ ಕಲಿಯಲಿ ನನ್ನ ಜಾಣತನ. ಓಹೋ, ನನ್ನ ಬಲೆಯಲ್ಲಿ ಬಿತ್ತು ವಿಲವಿಲನೆ ಒದ್ದಾಡಲು ಯಾವುದೋ ಬಕಪಕ್ಷಿ ಇತ್ತ ಕಡೆ ಬರ್ತಾ ಇದೆ, ಬರಲಿ. ಈ ಕೊಲೆಯಿಂದ ಪಾರಾಗಲು ಇದೇ ನನಗೆ ತಕ್ಕ ಸಮಯ. ಹಲೋ, ಪೊಲೀಸ್ ಇನ್ಸ್ಪೆಕ್ಟರ್ ಸುದೀಪ್ ಅವರಿದ್ದಾರೆ. ನಮಸ್ಕಾರ ಸರ್, ನಾನು MD ನಂಜೇಗೌಡರ ಮಗ ನಟರಾಜ್ ಮಾತಾಡುತ್ತಿರುವುದು. ಸರ್, ನಮ್ಮ ತಂದೆಯವರ ಕೊಲೆಯಾಗಿದೆ, ಬೇಗನೆ ಬನ್ನಿ ಸರ್. ಕೊಲೆಗಾರನನ್ನು ಇಲ್ಲೇ ಹಿಡಿದೇ ಇಟ್ಟಿರುವೆನು, ಬೇಗನೆ ಬನ್ನಿ ಸರ್. ಇನ್ಸ್ಪೆಕ್ಟರ್ ಬರುವವರೆಗೂ ನಾನು ಇಲ್ಲೇ ಮನೆಯಲ್ಲೇ ಬಚ್ಚಿಟ್ಟುಕೊಳ್ಳಬೇಕು.
ನಂಜೇಗೌಡ್ರೆ, ನಂಜೇಗೌಡ್ರೆ, ನನ್ನ ಯಮಡಿಯವರು ರಕ್ತದ ಗೋಕುಳಿಯಲ್ಲಿ ಮಲಗಿದ್ದಾರಲ್ಲ, ಈ ಬಂದೂಕಿನಿಂದ ತಾವೇ ಗುಂಡು ಹಾರಿಸಿಕೊಂಡಿರುವರೇ? ಇಲ್ಲ ಇಲ್ಲ, ಯಾರಾದರೂ ಹೊಡೆದು ಈ ಬಂದೂಕನ್ನು ಇಲ್ಲಿಯೇ ಇಟ್ಟು ಹೋಗಿರುವರೆ? ಇಂಥ ಆಪತ್ತಿನಲ್ಲಿ ಸಿಕ್ಕಿಕೊಳ್ಳುವುದು ಸರಿಯಲ್ಲ. ಇಲ್ಲಿಂದ ಪಾರಾಗಿ ಹೋಗಲೇಬೇಕು.
ಒಂದು ಹೆಜ್ಜೆ ಮುಂದಿಟ್ಟರು ನಿನ್ನ ಪ್ರಾಣ ಪಕ್ಷಿ ಹಾರಿಸಬೇಕಾಗುತ್ತದೆ, ಎಚ್ಚರವಿರಲಿ.
ನೋಡ್ರಿ ಸಾಹೇಬ್ರ, ದೇವರಂತ ನಮ್ಮ ತಂದೆಯನ್ನು ಕೊಲೆ ಮಾಡಿ ಹೇಗೆ ಓಡಿ ಹೋಗ್ತಾನೆ ನೋಡ್ರಿ ಸಾಹೇಬ್ರ. ಇವಳನ್ನು ಸುಮ್ಮನೆ ಬಿಡಬೇಡ್ರಿ ಸರ, ಚೆನ್ನಾಗಿ ಒತ್ತು ತಾನೇ ಬಾಯಿ ಬಿಡುತ್ತಾನೆ ಈ ಬೋಳಿ ಮಗ.
ಏನು, ನಾನು ನಮ್ಮ ಯಮಡಿಯವರನ್ನು ನಾನು ಕೊಲೆ ಮಾಡಿದ್ದೇನಾ? ಅನ್ನ ಹಾಕಿದ ನನಗೆ ದ್ರೋಹ ಬಗೆಯುವವನಲ್ಲ ನಾನು. ನಾನು ಕೊಲೆ ಮಾಡಿಲ್ಲ ಸಾಹೇಬ್ರೆ, ಕೊಲೆ ಮಾಡಿಲ್ಲ.
ಏಯ್, ಸುಳ್ಳು ಬೊಗಳು ಬಿಡು. ಯಾರು ಕೊಲೆ ಮಾಡಿದ್ರಂತ ಬೇಗ ಬೊಗಳು.
ಸತ್ಯವಾಗಿ ಹೇಳ್ತಾ ಇದ್ದೀನಿ ಸಾಹೇಬ್ರೆ, ನಾನು ಕೊಲೆ ಮಾಡಿಲ್ಲ ಸಾಹೇಬ್ರೆ.
ಸುಳ್ಳು ಮಗಳೇನು ಸೋಳೆ ಮಗನೇ.
ಮಿಸ್ಟರ್ ನಟರಾಜ್, ನಾಲಿಗೆ ಸ್ವಲ್ಪ ಹತೋಟಿಯಲ್ಲಿರಲಿ. ನಾನು ವಿಚಾರಣೆ ಮಾಡುವಾಗ ನೀನು ಮಧ್ಯ ಬಾಯಿ ಹಾಕ್ಬೇಡ.
ಓಹೋ, ಅಣ್ಣ ಅನ್ನುವುದು ಅಭಿಮಾನ ಕಾಡ್ತಿದೆಯೇನ್ರಿ ಸಾಹೇಬ್ರ? ಇವನು ನಮ್ಮ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುತ್ತಿರುವಾಗ ನಮ್ಮ ತಂದೆಯವರು ಕೆಲಸದಿಂದ ಡಿಸ್ಮಿಸ್ ಮಾಡಿದರು. ಅದೇ ಸಿಟ್ಟಿನ ಮರದಲ್ಲಿ ನಮ್ಮ ಮನೆಗೆ ಬಂದು ನಮ್ಮ ತಂದೆಯವರಿಗೆ ಎದವ ತೊದವ ಮಾತಾಡಿ, ಖಡ ಖಂಡಿತವಾಗಿ ಮಾತಾಡಿ, ನಮ್ಮ ತಂದೆಯವರು ಮರಳಿ ಫ್ಯಾಕ್ಟರಿಗೆ ಸೇರಿಸಿಕೊಳ್ಳಲ್ಲ ಅಂದ ಮಾತ್ರಕ್ಕೆ ಸಿಟ್ಟಿಗೆ ಎದ್ದು ಗೋಡೆಗೆ ನೇತು ಹಾಕಿದ ಬಂಧಕವನ್ನು ತೆಗೆದುಕೊಂಡು ನನ್ನ ಎದುರಿಗೆ ನಮ್ಮ ತಂದೆಯನ್ನು ಗುಂಡಿಟ್ಟು ಕೊಂದ ಪಾಪಿ ಇವನೇ ಸರ್, ಇವನೇ. ಇವನನ್ನು ಸುಮ್ಮನೆ ಬಿಡಬೇಡಿ ಸರ್. ಚೆನ್ನಾಗಿ ಒದ್ದರೆ ತಾನೇ ಬಾಯಿ ಬಿಡುತ್ತಾನೆ ಈ ಬಡ ಬಿಕಾರಿ.
ಬೊಗಳು ಭಿಕಾರಿ ನನ್ನ ಮಗನೇ, ಕೊಲೆ ಯಾರು ಮಾಡಿದ್ರಂತ ಬೇಗ ಬೊಗಳು. ಬೆಪ್ಪನಂತೆ ಏಕೆ ನಿಂತಿರುವೆ?
ನಾನು ಕೊಲೆ ಮಾಡಿಲ್ಲ ಸಾಹೇಬ್ರೆ, ಕೊಲೆ ಮಾಡಿಲ್ಲ. ಆದರೆ ನನ್ನನ್ನು ನೌಕರಿಯಿಂದ ತೆಗೆದದ್ದು ವಿಚಾರಣೆ ಮಾಡಲು ಅಂತ ಬಂದಿದ್ದು ನಿಜ. ನಾನು ಬರುವಷ್ಟರಲ್ಲಿ ಇವರು ಹೆಣವಾಗಿ ಬಿದ್ದಿದ್ದರು. ನಾನು ಕಣ್ಣಿಲೆ ಕಂಡದ್ದು ಇದು ಇಷ್ಟೇ. ನನ್ನನ್ನು ನಂಬಿ ಸಾಹೇಬ್ರೆ, ನಂಬಿ.
ನಂಬಿ ಕೆಟ್ಟ ನಮ್ಮ ತಂದೆಯನ್ನು ನುಂಗಿ ನೀರು ಕುಡದ ಕೆಟ್ಟ ಹುಳ ಸರ್. ಕೊಲೆ ತನ್ನ ಕೈಯಾರೆ ಮಾಡಿ ಈಗ ಸುಳ್ಳು ಬೊಗಳುತ್ತಾನೆ ಸಾಹೇಬ್ರೆ, ಸುಳ್ಳು ಬೊಗಳುತ್ತಾನೆ.
ಏನೋ ಯಾವುದೇ ಹಳೆಯ ದ್ವೇಷ ನನ್ನ ಮೇಲೆ ಇಟ್ಟುಕೊಂಡು ನನ್ನ ಮೇಲೆ ಕೊಲೆಯ ಅಪವಾದ ಹೊರಿಸಲು ನಿನ್ನ ಮನಸ್ಸಾದರೂ ಹೇಗೆ ಬಂತು? ನಾನು ಕೊಲೆ ಮಾಡಿಲ್ರಿ ಸಾಹೇಬ್ರೆ, ನಾನು ಕೊಲೆ ಮಾಡಿಲ್ಲ, ಮಾಡಿಲ್ಲ.
ಓಹೋ, ಹಾಗಾದ್ರೆ ಕೊಲೆ ಮಾಡಿದವ್ರು ಯಾರು ಅಂತ ನಿನಗೆ ಗೊತ್ತಿರ್ಬೇಕಲ್ಲ?
ಗೊತ್ತಿದ್ರೆ ನಾನೇ ಹೇಳ್ತಿದ್ದನಲ್ಲ ಸಾಹೇಬ್ರೆ.
ನನಗೆ ಚೆನ್ನಾಗಿ ಗೊತ್ತು, ನೀನು ಗೊತ್ತಿದ್ದರೂ ಸಹಿತ ಗೊತ್ತಿಲ್ಲದಂತೆ ನಾಟಕ ಮಾಡುವ ಮಾಟಗಾರ ಅಂತ. ನೋಡು, ಜೈಲಿನಲ್ಲಿ ಬಿದ್ದು ಸಾಯೋದಕ್ಕಿಂತ ಸತ್ಯವನ್ನು ಬೊಗಳು ಸಾಯಿ ಇಲ್ಲೇ.
ಅಪರಾಧಿ ಸ್ಥಾನದಲ್ಲಿ ನಿಂತು ನಿರಪರಾಧಿಯಾಗಿ ಪರವಾಡಿದರೆ ನೀ ಮಾಡಿದ ಪಾಪ ತೊಲಗಿತು ಎಂದು ತಿಳಿಯಬೇಡ.
ನನ್ನ ತಮ್ಮ ಒಬ್ಬ ನಿಷ್ಠಾವಂತ ಪೊಲೀಸ್ ಅಧಿಕಾರಿ ಅಂತ ತಿಳಿದುಕೊಂಡಿದ್ದೆ. ಆದರೆ ಈ ನಿರಪರಾಧಿಗೆ ಅಪರಾಧಿ ಪಟ್ಟು ಕಟ್ಟುವ ದುರಹಂಕಾರಿ ಇವನು ಅಂತ ನಾನು ತಿಳಿದುಕೊಂಡ್ರೆ
ಮುಚ್ಚದ ಬಾಯಿ ಭಿಕಾರಿ ನನ್ನ ಮಗನೇ, ಅಣ್ಣ ತಮ್ಮನ ಸಂಬಂಧವೇ ಕಡಿದು ಹೋದಿದೆ ಅಂದ ಮೇಲೆ ಎಲ್ಲೇ ಸಂಬಂಧಕ್ಕೆ ಬೆಲೆ ಇಲ್ಲ. ನೋಡು, ಆ ಜೈಲಲ್ಲಿ ಕೊಳೆಯೋದಕ್ಕಿಂತ ಸತ್ಯವನ್ನು ಬೇಗ ಬೊಗಳಿ ಸಾಯೋ ಬಡ ಭಿಕಾರಿ ನನ್ನ ಮಗನೇ.
ಸರ್, ಕೊಲೆ ಮಾಡಿದ್ದು ನಾನು ಕಣ್ಣಾರೆ ಕಂಡು ಸತ್ಯವನ್ನು ಹೇಳುತ್ತಿರುವಾಗ ಅರೆಸ್ಟ್ ಮಾಡೋದನ್ನು ಬಿಟ್ಟು ಕೊಲೆ ಯಾರು ಮಾಡಿದ್ದಾರೆ ಯಾರು ಮಾಡಿದ್ದಾರೆ ಅಂತ ಒತ್ತಿ ಒತ್ತಿ ಕೇಳ್ತಾ ಇದ್ದೀರಲ್ಲ, ನಿಮ್ಮ ಕೈಯಿಂದ ಅರೆಸ್ಟ್ ಮಾಡದಿದ್ದರೆ ಹೇಳಿ, ನಾನು SP ಅವರಿಗೆ ಫೋನ್ ಮಾಡಿ ಕಂಪ್ಲೇಂಟ್ ಕೊಡುತ್ತೇನೆ.
ಓಹೋ, ಅರೆಸ್ಟ್ ಮಾಡಿಸಲೆಂದೇ ಈ ಕೊಲೆ ಮಾಡಿದ ಮಿಸ್ಟರ್ ನಟರಾಜ್.
ಇನ್ಸ್ಪೆಕ್ಟರ್, ಏನು ಹೇಳ್ತಾ ಇದ್ದೀರಿ ನೀವು?
ಬಾಯಿ ಮುಚ್ಕೊಂಡಾಗ ನಿಂತುಕೊಂಡ ಕಲಿ. ನಿನ್ನಿಂದ ನಾನು ಡ್ಯೂಟಿ ಹೇಗೆ ಮಾಡ್ಬೇಕಂತ ಕಲಿಬೇಕಾಗಿಲ್ಲ ಮಗು. ನೋಡು ಮಿಸ್ಟರ್ ಸದಾನಂದ್, ಕೊಲೆ ಯಾರು ಮಾಡಿದ್ರಂತ ಬೇಗ ಬಗಳು. ಪಿಸಿ, ಏ ಪಿಸಿ, ಅರೆಸ್ಟ್ ಮಾಡೋನು ನಿಂತು ಪಿಸಿ. ನೋಡು, ಆ ಬಿದ್ದಿರುವ ಪಿಸ್ತೂಲ್ ಮೇಲೆ ಫಿಂಗರ್ ಪ್ರಿಂಟ್ ಅನ್ನು ಸೋಲಾಪುರಕ್ಕೆ ಟೆಸ್ಟಿಗೆ ಕಳಿಸು. ಅದರ ಮೇಲೆ ಫಿಂಗರ್ ಮುಖಾಂತರ ಯಾರು ಕೊಲೆ ಮಾಡಿದ್ದಾರೆಂದು ಆದಷ್ಟು ಬೇಗನೆ ಪತ್ತೆ ಹಚ್ಚೋಣ. ಹಾ, ನಾನು ಇವನನ್ನು ಅರೆಸ್ಟ್ ಮಾಡುತ್ತೇನೆ ಪಿಸಿ.
ನಾನು ಎಷ್ಟೇ ಪರಿಪರಿಯಾಗಿ ಹೇಳಿದರೂ ನನ್ನ ಮೇಲೆ ನಿಮಗೆ ವಿಶ್ವಾಸ ಬರಲಿಲ್ಲ. ಕೊನೆಗೂ ಕೊಲೆ ಪಟ್ಟವನ್ನು ಕಟ್ಟಿಯೇ ಬಿಟ್ಟಿದ್ದೀರಿ. ನನ್ನನ್ನು ಅರೆಸ್ಟ್ ಮಾಡಿ ಒಂದು ಹಂತಕ್ಕೆ ತಲುಪಿಸಿದಿರಿ, ಇದು ನಿಜ. ಆದರೆ ಸಾಹೇಬರೇ, ನನ್ನ ಮಗು, ನನ್ನ ಹೆಂಡತಿ, ಅವರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ ಸಾಹೇಬರೇ, ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ.
ನೋಡು, ಕಾಲು ಹಿಡಿದುಕೊಂಡ ಕೈ ಹಿಡ್ಕೊಂಡ ಕ್ಷಣ ಕರುಣೆ ಬರಲು ನಾನು ತೊಟ್ಟಿಲ್ಲ ಈ ಖಾಕಿ ಡ್ರೆಸ್. ಬಿಸಿ ನಡೆ, ಇವನನ್ನು ಹೇಳ್ಕೊಂಡು ಹೋಗೋಣ.